ರಮೇಶಬಾಬು ಯಾಳಗಿಯವರು ವೃತ್ತಿಯಿಂದ ರಾಜ್ಯಶಾಸ್ತ್ರ ವಿಷಯದ ಉಪನ್ಯಾಸಕರಾಗಿ 28 ವರ್ಷಗಳಿಂದ ಮಾನ್ವಿ ಪಟ್ಟಣದ ಕಲ್ಮಠ ಪದವಿ ಪೂರ್ವ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರವೃತ್ತಿಯಿಂದ ಬರಹಗಾರರಾಗಿರುವ ಯಾಳಗಿಯವರು ಸುಮಾರು 20ಕ್ಕೂ ಹೆಚ್ಚು ವಿವಿಧ ಪ್ರಕಾರದ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ್ದಾರೆ. ರಾಜ್ಯದ ನಾನಾ ಕಡೆ ವಿವಿಧ ವಿಷಯಗಳ ಮೇಲೆ ಉಪನ್ಯಾಸ ನೀಡಿ ಚತುರ ವಾಗ್ಮಿಗಳೆನಿಸಿದ್ದಾರೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಬಹುತೇಕ ಕಾರ್ಯಕ್ರಮಗಳಲ್ಲಿ ಯಾಳಗಿ ಅವರ ಮಾತು ಇದ್ದೇ ಇರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದಿಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತದೆ. ಆದರೆ ಹತ್ತು ಹಲವು ಪ್ರತಿಭೆಗಳಿರುವುದು ತುಂಬಾ ಅಪರೂಪ. ಅಂತಹ ಅಪರೂಪದ ಸಾಧಕರ ಪಂಕ್ತಿಯಲ್ಲಿ ಯಾಳಗಿಯವರು ಒಬ್ಬರಾಗಿದ್ದಾರೆ. ಶಿಕ್ಷಣ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿನ ಇವರ ಸಾಧನೆಗೆ ರಾಯಚೂರು ಜಿಲ್ಲಾಡಳಿತದಿಂದ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಪ್ರಶಸ್ತಿ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ನೀಡುವ ಶಿಕ್ಷಣ ತಜ್ಞ ಎಚ್ ನರಸಿಂಹಯ್ಯ ರಾಜ್ಯ ಪ್ರಶಸ್ತಿ, ಡಾಕ್ಟರ್ ಪಂಡಿತ ಪುಟ್ಟರಾಜು ಗವಾಯಿಗಳವರ ಕನ್ನಡ ಸಾಹಿತ್ಯ ಸಿರಿ ಮುಂತಾದ ಹತ್ತು ಹಲವು ಪ್ರಶಸ್ತಿಗಳು ಒಲಿದು ಬಂದಿವೆ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿ ಹಾಗೂ ಅಂತಾರಾಷ್ಟ್ರೀಯ ಖ್ಯಾತಿಯ ಹಂಪಿ ಉತ್ಸವ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಕಾವ್ಯವಾಚನ ಮಾಡಿದ್ದಾರೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬೆಂಗಳೂರು ರಾಷ್ಟ್ರೀಯ ಸೇವಾ ಯೋಜನಾ ಘಟಕದಿಂದ ಏರ್ಪಡಿಸಿದ್ದ ರಾಜ್ಯಮಟ್ಟದ ಎನ್ಎಸ್ಎಸ್ ವಿಶೇಷ ಶಿಬಿರದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದಾರೆ. ರಮೇಶ್ ಬಾಬು ಯಾಳಗಿಯವರು ವಿವಿಧ ಸಂಘ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತದಲ್ಲಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾಗಿ, ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಶೇಷ ಜಿಲ್ಲಾ ಆಹ್ವಾನಿತರಾಗಿ, ಮಾನ್ವಿ ಕಲ್ಮಠದ ಸಾಮಾಜಿಕ ಸಾಂಸ್ಕೃತಿಕ ಸೇವಾ ಪ್ರತಿಷ್ಠಾನದಲ್ಲಿ ಸಹ ಕಾರ್ಯದರ್ಶಿಯಾಗಿದ್ದಾರೆ. ರಮೇಶ್ ಬಾಬು ಯಾಳಗಿಯವರ ಕೃತಿಗಳು ಮತ್ತು ಉಪನ್ಯಾಸ ಕುರಿತಂತೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ UR Ananthamurthy, ಹಿರಿಯ ಸಾಹಿತಿ ಡಾಕ್ಟರ್ ಹಾಮಾ ನಾಯಕ್, ಡಾಕ್ಟರ್ ಸಾಶಿ ಮುರುಳಯ್ಯ, ನಾಡೋಜ ಡಾಕ್ಟರ್ ಚನ್ನವೀರ ಕಣವಿ ಸೇರಿದಂತೆ ನಾಡಿನ ಸಾಹಿತ್ಯ ದಿಗ್ಗಜರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಚನದಾಸ ಎಂದೇ ಹೆಸರಾಗಿರುವ ರಮೇಶಬಾಬು ಯಾಳಗಿಯವರು ಅಪರೂಪದ ಹಾಗೂ ಅಭಿಜಾತ ಪ್ರತಿಭೆ ಎನ್ನುವುದರಲ್ಲಿ ಎರಡನೇ ಮಾತಿಲ್ಲ.
ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರಗಳು. ಇದೇ ತಿಂಗಳ ಫೆಬ್ರವರಿ 27ರಂದು ಮಾನ್ವಿಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿರುವ 10ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ರವಿಕುಮಾರ್ ಪಾಟೀಲ್ ಅವರಿಗೂ ಹಾಗೂ ಪರಿಷತ್ತಿನ ಸರ್ವ ಪದಾಧಿಕಾರಿಗಳಿಗೂ ಮೊದಲು ಕೃತಜ್ಞತೆಗಳನ್ನು ಸಮರ್ಪಿಸುತ್ತೇನೆ. ಸುಮಾರು 2.5 ದಶಕಗಳಿಂದ ಸಗರನಾಡಿನಿಂದ ಎಡದೊರೆ ನಾಡಿಗೆ ಬಂದು ನೆಲೆ ನಿಂತು ಈ ನೆಲದ ಮೇಲೆ ನೆಲೆ ಕಟ್ಟಿಕೊಂಡು ಒಂದಿಷ್ಟು ಬರೆದಿದ್ದೇನೆ, ಒಂದಿಷ್ಟು ಮಾತನಾಡಿದ್ದೇನೆ. ಹೀಗಾಗಿ ನನ್ನನ್ನು ನಾನು ಸಾಂಸ್ಕೃತಿಕ ಸಾಹಿತ್ಯ ವಲಯಕ್ಕೆ ಗುರುತಿಸಿಕೊಳ್ಳಲು ಪ್ರಯತ್ನ ಪಟ್ಟಿದ್ದೇನೆ. ನಾನು ಗುರುತಿಸಿಕೊಂಡದ್ದನ್ನು ಗುರುತಿಸಿದ ಸಾಹಿತ್ಯ ಪರಿಷತ್ತು ನನ್ನನ್ನು ಭಾಳ ಅತ್ಯುನ್ನತ ಗೌರವದ ಸ್ಥಾನ, ಅದು ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನ ಅಂದರೆ ಅತ್ಯಂತ ಗೌರವದ ಸ್ಥಾನ. ಅಂತಹ ಸ್ಥಾನಕ್ಕೆ ನನ್ನನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಕ್ಕಾಗಿ ನಾನು ಭಾಳ ತುಂಬ ಆಭಾರಿಯಾಗಿ ಆ ಸ್ಥಾನವನ್ನು ಸ್ವೀಕರಿಸಲಿದ್ದೇನೆ. ನಾನು ಒಳಬಳ್ಳಾರಿಯಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಉಪನ್ಯಾಸ ನೀಡಲು ಹೋದಾಗ ಪರಿಷತ್ತಿನ ಅಧ್ಯಕ್ಷರು ಮತ್ತು ಗೌರವ ಕಾರ್ಯದರ್ಶಿಗಳು ನನಗೆ ದೂರವಾಣಿ ಕರೆಯನ್ನು ಮಾಡಿ, ನಮ್ಮಲ್ಲಿ ಕನ್ನಡ ಭವನದಲ್ಲಿ ಒಂದು ಸಭೆಯನ್ನು ಸೇರಲಾಗಿತ್ತು ಸರ್, ತಾವು ಸರ್ವಾನುಮತದಿಂದ ಸಮ್ಮೇಳನ ಅಧ್ಯಕ್ಷರಾಗಿದ್ದೀರಿ ಅಂದಾಗ ನನಗೆ ಒಂದು ಸಂತೋಷ ಜೊತೆಗೆ ಒಂದಿಷ್ಟು ಕಣ್ಣುಗಳು ತೇವಗೊಂಡವು ಕೂಡ. ಯಾಕೆಂದರೆ ಸುಮಾರು 3 ದಶಕಗಳಿಂದ ನನ್ನ ಸರ್ವಜ್ಞನ ವಿಚಾರದರ್ಶನ ಮೊದಲ ಕೃತಿಯಿಂದ ಹಿಡ್ಕೊಂಡು 22 ಕೃತಿಗಳು ಸ್ವತಂತ್ರ ರಚನೆ ಕೃತಿಗಳಾದರೆ ಒಂದು 2 ಸಂಪಾದನಾ ಕೃತಿಗಳನ್ನು ಕೂಡ ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ್ದೇನೆ. ಅದರಿಂದ ನಮ್ಮ ತಂದೆ ತಾಯಿ ಪಟ್ಟಂಥ ಕಷ್ಟ ಇರಲಿ, ನನ್ನನ್ನು ಓದಿಸಲಿಕ್ಕೆ ಭಾಳ ಹರಸಾಹಸವನ್ನೇ ಪಟ್ಟಿದ್ದಾರೆ. ಹಾಗಾಗಿ ಇದು ಎತ್ತವರ ಪಾಲಿದೆ, ಇಲ್ಲಿ ಗೆಳೆಯರ ಪಾಲಿದೆ, ಪತ್ರಿಕಾ ಸ್ನೇಹಿತರ ಪಾಲಿದೆ, ಎಲ್ಲಕ್ಕಿಂತ ಮಿಗಿಲಾಗಿ ಪುಸ್ತಕ ಪ್ರಕಟಣೆ ಮಾಡಿದಂಥ ಪ್ರಕಾಶಕರ ಪಾಲಿದೆ, ಇಲ್ಲಿ ಪುಸ್ತಕಕ್ಕೆ ಪ್ರಕಟಣೆಗೆ ದಾಸೋಹ ಮಾಡಿದಂಥ ದಾನಿಗಳಿಗೆ, ಈ ಎಲ್ಲರಿಗೂ ಕೂಡ ಈ ಸರ್ವಾಧ್ಯಕ್ಷ ಸ್ಥಾನ ಏನಾದಲ್ಲ ಅದರಲ್ಲಿ ಅವರು ಪಾಲುದಾರರಾಗಿದ್ದಾರೆ ಅಂತ ನಾನು ವಿನಮ್ರವಾಗಿ ಹೇಳಬಯಸುತ್ತೇನೆ. ಇನ್ನು ಒಬ್ಬ ಸಾಹಿತಿಯಾಗಿ, ಒಬ್ಬ ಬರಹಗಾರನಾಗಿ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿ ಇಂದಿನ ಬರಹಗಾರರಿಗೆ ಏನು ಹೇಳಬೇಕು ಅಂತ ನೀವು ಅಪೇಕ್ಷೆ ಪಟ್ಟದ್ದಾದರೆ, ಒಬ್ಬ ಬರಹಗಾರನಿಗೆ ನಾವು ಯಾವ ಸಂದೇಶವನ್ನು ಕೊಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಒಬ್ಬ ಬರಹಗಾರನಿಗೆ ಸ್ವತಂತ್ರವಾದಂಥ ವ್ಯಕ್ತಿತ್ವ ಇರ್ತದೆ, ಜೊತೆಗೆ ಅಭಿವ್ಯಕ್ತಿಯ ಒಂದು ಸೃಜನಶೀಲತೆ ಇರ್ತದೆ. ಹಾಗಾಗಿ ಸಾಹಿತ್ಯ ಅಂದರೆ ಹೇಗೆ ಬದುಕಬೇಕು, ಹೇಗೆ ಬದುಕಬಾರದು, ಸಮಾಜ ಹೇಗಿರಬೇಕು, ಹಸಿದವರ ಪರವಾಗಿ ಮಾತನಾಡುವಂಥ, ಹಸಿದವರ ಪರವಾಗಿ ಬರೆಯುವಂಥ ಸಮಾಜಮುಖಿ ಸಾಹಿತ್ಯ ಅದು ಬಹಳ ದಿನ ಉಳಿತದೆ, ಅದು ಗಟ್ಟಿ ಸಾಹಿತ್ಯವಾಗಿ ಇರುತ್ತದೆ. ಯಾವ ಸಾಹಿತ್ಯ ಸಮಾಜಕ್ಕೆ ಭಂಗ ಉಂಟಾಗ್ತದೆ, ಆ ಭಂಗ ತರುವಂಥ ಆ ಸಾಹಿತ್ಯವನ್ನು ನಾವು ಈಗ ಮಾಡಬಾರ್ದಾಗಿತ್ತು, ಈಗ ಬರೀಬಾರ್ದಾಗಿತ್ತು ಅಂತ ಹೇಳಬಹುದೇ ವಿನಃ ಒಬ್ಬ ಸಾಹಿತಿಗೆ ಹೀಗೆ ಬರಿ ಅಂತ ನಾವು ಯಾವುದೇ ರೀತಿಯಿಂದ ಒತ್ತಡವನ್ನು, ಸಂದೇಶವನ್ನು ಕೊಡಲಿಕ್ಕಾಗೋದಿಲ್ಲ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಬರೆಯುವವರ ಸಂಖ್ಯೆ ಹೆಚ್ಚಾಗಿದ್ದರೂ ಕೂಡ ಸತ್ವಯುತ ಬರಹಗಾರರ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಅಧ್ಯಯನಶೀಲತೆ ಮೈಗೂಡಿಸಿಕೊಂಡು ನಾವು ಸಮಾಜಮುಖಿಯಾಗಿ, ಹಸಿದವರ ಪರವಾಗಿ, ನೊಂದವರ ಪರವಾಗಿ, ಇತ್ತೀಚಿನ ದಿನಮಾನಗಳಲ್ಲಿ ಕಣ್ಣಿಗೆ ಕಾಣುವಂಥ ವ್ಯವಸ್ಥೆಯ ಬಗ್ಗೆ ಬರೆದರೆ ಸಾಲದು, ಕಣ್ಣಿಗೆ ಕಾಣದಿರುವಂಥ ಕೊಳಕು ಮನಸ್ಸುಗಳನ್ನು ದುರ್ಬಿನ್ ಹಾಕಿ ಹುಡುಕಿ ಹುಡುಕಿ ಬರೆಯುವಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮಂಥ ಬರಹಗಾರರ ಮೇಲಿದೆ. ಹಾಗಾಗಿ ಹಿರಿಯ ಬರಹಗಾರರು ಬರೆದಂಥ ಕೃತಿಗಳನ್ನು ಓದಿ ಕಿರಿಯ ಬರಹಗಾರರು, ಉದಯೋನ್ಮುಖ ಬರಹಗಾರರು ಕೂಡ ಸಾಹಿತ್ಯದಲ್ಲಿ ತೊಡಗಬೇಕು ಅನ್ನೋದು ನನ್ನ ಈ ಸಂದರ್ಭದಲ್ಲಿ ಆಡುವಂಥ ಮಾತು. ಇನ್ನು ಕನ್ನಡ ಭಾಷೆಯ ಬಗ್ಗೆ ಮಾತಾಡೋದಾದರೆ, ಒಂದು ಭಾಷೆಯನ್ನು ಉಳಿಸುವಂಥ, ಬೆಳೆಸುವಂಥ, ಕಲಿಯುವಂಥ, ಕಲಿಸಿರಿ ಅಂತ ಹೇಳುವಂಥ ಪರಿಸ್ಥಿತಿ ಯಾವ ರಾಜ್ಯಕ್ಕೂ ಬರಬಾರ್ದು. ಪ್ರತಿಯೊಬ್ಬರೂ ಅದನ್ನು ಅರಿತುಕೊಂಡು ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡ ಪರಂಪರೆಯನ್ನು ಉಳಿಸಿ ಬೆಳೆಸುವಂಥ ಕೆಲಸ ಪ್ರತಿಯೊಬ್ಬರು ಮಾಡಬೇಕಾಗಿದೆ. ಇಲ್ಲೇ ಈಗ ನೋಡಿದರೆ ಇಲ್ಲಿ ಆಂಧ್ರ ಪ್ರದೇಶದಿಂದ ಬಂದಂಥ ನಮ್ಮ ಕ್ಯಾಂಪ್ಗಳು ಇಲ್ಲಿ ಅಧಿಕವಾಗಿ ನಾವು ಮಾನ್ವಿಯಲ್ಲಿ ಕಾಣ್ತೀವಿ. ಆಂಧ್ರ ಪ್ರದೇಶದ ಅನ್ಯ ಭಾಷಿಕರು, ರಾಜಸ್ಥಾನಿ ಇರ್ಬೋದು ಮತ್ತು ಆಂಧ್ರ ಪ್ರದೇಶದಿಂದ ಬಂದಂಥವ್ರು ಇರ್ಬೋದು, ಅವರೆಲ್ಲರೂ ಕೂಡ ಕನ್ನಡ ಭಾಷೆಯನ್ನು ಚೆನ್ನಾಗಿ ಕಲಿತಿದ್ದಾರೆ. ಯಾಕೆ ಕಲಿತಿದ್ದಾರೆ ಅಂತ ಕೇಳಿದ್ರೆ, ನಮ್ಮ ಮಾನ್ವಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಸಂಘಟನೆಗಳು, ಸರ್ಕಾರ ಕನ್ನಡ ಭಾಷೆಯನ್ನು ಜಾಗೃತಿ ಉಂಟು ಮಾಡುವಂಥ, ಮಾನ್ವಿಯಲ್ಲಿ ಕನ್ನಡದ ವಾತಾವರಣ ನಿರ್ಮಿಸುವಂಥ, ಅನ್ಯ ಭಾಷಿಕರಿಗೆ ಕನ್ನಡವನ್ನು ಕಲಿಯುವಂಥ ಅನಿವಾರ್ಯತೆ ಸೃಷ್ಟಿಯನ್ನು ಮಾಡಿವೆ. ಆ ಕಾರಣದಿಂದಾಗಿ ಆಂಧ್ರ ಪ್ರದೇಶದಿಂದ ಬಂದಂಥವರು ಮತ್ತು ರಾಜಸ್ಥಾನದಿಂದ ಬಂದಂಥವರು ಬಹಳ ಪರಿಶುದ್ಧವಾಗಿ ಕನ್ನಡ ಮಾತಾಡ್ತಾರೆ. ಒಮ್ಮೊಮ್ಮೆ ಎಂಥ ದುರಂತ ಇದೆ ಅಂದರೆ, ನಾವೇ ವ್ಯವಹಾರ ಮಾಡುವಾಗ ಅವರೊಂದಿಗೆ ತೆಲುಗು ಮಾತಾಡೋಕೆ ಹೋಗ್ಬಿಡ್ತೀವಿ. ಆ ಕಾರಣಕ್ಕೆ ಅಂಥ ವಾತಾವರಣ ನಿರ್ಮಾಣ ಆಗಬಾರ್ದು. ಯಾಕೆಂದರೆ ಇಡೀ ನಮ್ಮ ಕರುನಾಡಿನಲ್ಲಿ ಕನ್ನಡಮಯ ಇರಬೇಕು ಅನ್ನೋದು ನನ್ನ ಮಾತಿನ ಅರ್ಥ.